ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಕರ್ಕಾಟಕ ರಾಶಿ, ಕ್ಯಾನ್ಸರ್ ಅಂತ ಕರಿತೀವಿ ಅದಕ್ಕೆ. ಅದರ ಲೈಫ್ ಟೈಮ್ ಭವಿಷ್ಯವನ್ನು ನೋಡೋಣ. ಹೇಗಿದೆ, ಅವರ ಬಿಹೇವಿಯರ್ ಹೇಗೆ, ಅವ್ರು ಹೇಗಿರ್ತಾರೆ, ಅವರ ನಡವಳಿಕೆಗಳು ಹೇಗೆ ಅನ್ನುವುದನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕರ್ಕಾಟಕ ನೋಡಿ, ಕರ್ಕಾಟಕ ಅಂದರೆ ಅವರ ಜೀವನವೇ ಒಂದು ಈ ವಿಸ್ಮಯವಾಗಿರುತ್ತದೆ. ಇವರು ಎಲ್ಲಿಗೋದರೂ ನೆಮ್ಮದಿ ಇಲ್ಲದಂಥ ವ್ಯಕ್ತಿಗಳು, ನಾಚಿಕೆ ಸ್ವಭಾವದವರು, ಯಾರಾದರೂ ಏನಾದರೂ ಅಂದರೆ ಅದನ್ನು ಜೀರ್ಣಿಸಿಕೊಳ್ಳಲು ಆಗದಂತಹ ವ್ಯಕ್ತಿಗಳು ಇವರು, ತುಂಬ ನೋವನ್ನು ಅನುಭವಿಸುವಂತಹ ವ್ಯಕ್ತಿಗಳು. ಆದರೆ ಬುದ್ಧಿವಂತರಾಗಿರ್ತಾರೆ ಇವರು, ತುಂಬ ಬ್ರಿಲಿಯಂಟ್ ಅಂತ ಹೇಳ್ಬೋದು, ತುಂಬ ಕ್ಷಾಣಾಕ್ಷರು, ಚಾಣಾಕ್ಷರು, ತುಂಬ ನಿಪುಣರು, ವಿದ್ಯೆ ಬುದ್ಧಿ ಎಲ್ಲ ಚೆನ್ನಾಗಿರುತ್ತೆ. ಆದರೆ ನಾಚಿಕೆ ಸ್ವಭಾವ ಇವರನ್ನು ಕಾಡ್ತಾ ಇರುತ್ತೆ. ಮತ್ತು ಇವರು ಹೇಳಿದ ಮಾತು ಕೇಳೋದು ಜಾಸ್ತಿ, ಇವರು ಸ್ವಂತ ಬುದ್ಧಿ ಕಮ್ಮಿ ಇವರಿಗೆ. ನಿಮಗೆ ಹೇಳಬೇಕು ಅಂದರೆ ಕರ್ಕಾಟಕ ಈಗ ಏನಾಗುತ್ತೆ, ಇವರಿಗೆ ಮನೆಯಲ್ಲಿ ಇರೋದಕ್ಕಿಂತ ಮನೆಯಿಂದ ಹೊರಗಡೆ ಇದ್ದರೆ ಇವರು ಚೆನ್ನಾಗಿ ಬದುಕ್ತಾರೆ. ಲೈಫಲ್ಲಿ ಇವರು ತುಂಬ ಸ್ಟ್ಯಾಂಡರ್ಡ್ ಆಗಿರ್ತಾರೆ, ಹೈಫೈ ಲೈಫನ್ನು ಬದುಕ್ತಾರೆ ಇವರು. ಮನೆಯಲ್ಲಿದ್ದರೆ ಯಶಸ್ಸು ಕಮ್ಮಿ ಇವರಿಗೆ, ಯಾವಾಗಲೂ ಏನಾದರೂ ಒಂದು ತೊಂದರೆಗಳು ಇವರಿಗೆ ಕಾಣಿಸ್ಕೊಳ್ತಾನೇ ಇರುತ್ತದೆ. ಇವರಿಗೆ ಆರೋಗ್ಯದಲ್ಲೂ ಕೂಡ ಉದರ ಬೇನೆ, ಉದರ ಅಂದರೆ ಹೊಟ್ಟೆ ಅಥವಾ ಕಾಲು ಅಥವಾ ಮಂಡಿ ನೋವು, ಈ ಥರದ ನೋವುಗಳು ಕೂಡ ಸಮಸ್ಯೆಗಳು ಕೂಡ ಇರುತ್ತೆ. ಇವರು ವಿಶ್ರಾಂತಿಯನ್ನು ಹೆಚ್ಚು ಇವರು ಆಕ್ಷೇಪ ಮಾಡ್ತಾರೆ, ಹೆಚ್ಚು ಬೇಕು ಬೇಕು ಅನ್ನೋ ಭಾವನೆ ಇವರಲ್ಲಿ ಬರ್ತಾ ಇರುತ್ತೆ. ಮತ್ತು ಇವರು ಇನ್ನೊಬ್ಬರನ್ನು ನೋಡಿ ಆಡಿಕೊಳ್ಳುವ ಭಾವನೆ ಇರೋದಿಲ್ಲ. ಬಟ್ ನಾನು ಎಲ್ಲರಿಗಿಂತ ಮೇಧಾವಿ ಅನ್ನೋ ಒಂದು ಅಹಂ ಕೂಡ ಇವರಲ್ಲಿ ಇದ್ದೇ ಇರುತ್ತದೆ. ಆದರೆ ಇವರು ಛಲವಾದಿಗಳು, ನಿಷ್ಠೂರವಾದಿಗಳು, ಧೈರ್ಯಶಾಲಿ ಒಂದು ಬಿಟ್ಟು ಇನ್ನೆಲ್ಲ ಇರುತ್ತೆ. ಇವರು ತಾವು ಡೈರೆಕ್ಟಾಗಿ ಮುಂದೆ ಹೋಗಲ್ಲ, ಇನ್ನೊಬ್ಬರನ್ನ ಬಿಟ್ಟು ಕೆಲಸವನ್ನು ಮಾಡಿಸುತ್ತಾರೆ. ಇವರು ತಾವು ಮುಂದೆ ನಿಂತನಾಡಲ್ಲ, ಇನ್ನೊಬ್ಬನ ಮುಂದೆ ತಳ್ಳಿಬಿಟ್ಟು ಹಿಂದ್ಗಡೆ ನಿಂತ್ಕೊಂಡ್ಬಿಡ್ತಾರೆ. ಒಟ್ಟು ಕೆಲಸ ಆಗ್ಬೇಕು ಇವರಿಗೆ, ಒಟ್ಟು ಕೆಲಸ ಮುಗಿಸ್ಬಿಡ್ತಾರೆ. ಆದರೆ ಶ್ರಮಜೀವಿಗಳಾಗಿರ್ತಾರೆ ಇವರು. ಶ್ರಮವನ್ನು ಹಾಕಿ ಇವರು ಜೀವನದಲ್ಲೆಲ್ಲ ಇವರು ಕಷ್ಟಪಟ್ಟು ಮಗುವಿಂದ ಇವರಿಗೆ ಈ ಹೆಚ್ಚು ಕಡಿಮೆ ಇವರಿಗೆ 30ರಿಂದ 35 ವರ್ಷಗಳ ನಂತರ ಇವರಿಗೆ ಜೀವನ ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ಈ ಕರ್ಕಾಟ ರಾಶಿಯವ್ರಿಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಎಲ್ಲ ಕಡೆಯೂ ಇವರಿಗೆ ಒಂದು ನೋವು, ನೋವಿನ ಸಂಗತಿ, ಕಷ್ಟ, ಕಾರ್ಪಣ್ಯಗಳನ್ನೇ ತುಂಬ್ಕೊಂಡ್ಬಂದಿರ್ತಾರೆ. ಇವರಿಗೆ 30-35 ವರ್ಷಗಳ ನಂತರ ಇವರಿಗೆ ಚೆನ್ನಾಗಿರುತ್ತೆ. 30ರಿಂದ 35 ವರ್ಷ ಇವರಿಗೆ ಸ್ವಲ್ಪ ಜಲ ಸಂಕಟನೂ ಕೂಡ ಇರುತ್ತೆ. ಒಂದು ಸ್ವಲ್ಪ ನೀರಲ್ಲಿ ಹೋಗುವುದನ್ನು ಕಮ್ಮಿ ಮಾಡುವುದು ಒಳ್ಳೆಯದು. ಆ ನಂತರ ಇವರು ಹೆಚ್ಚು ಶ್ವೇತ ಅಥವಾ ಅರಿಶಿಣದ ಬಣ್ಣವನ್ನು ಧರಿಸುವುದು ತುಂಬ ಉತ್ತಮ. ಅದರ ಜೊತೆಗೆ ಇವರು ಯಾವುದಾದರೂ ಅರಿಶಿಣದ ಹರಳು, ಅಂದರೆ ಅರಿಶಿಣ ಅಂದರೆ ಯೆಲ್ಲೋ ಶಫರ್ ಕೂಡ ಇವರು ಯೂಸ್ ಮಾಡುವುದು, ಅಥವಾ 6 ಅಥವಾ 7 ಮುಖಿಯ ರುದ್ರಾಕ್ಷಿಯನ್ನು ಕೂಡ ಇವರು ಧಾರಣೆ ಮಾಡುವುದು ಇವರಿಗೆ ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಇವರು ಸೀದಾ ವ್ಯಕ್ತಿಗಳು, ಇವರು ಸ್ಟ್ರೈಟಾಗಿ ಮಾತಾಡುವಂಥ ವ್ಯಕ್ತಿಗಳು. ಇವ್ರು ಇನ್ನೊಬ್ಬರು ಅವರು ಇವ್ರಿಗೆ ನೋವಾದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಮೋಸ ಮಾಡೋಕ್ಕೆ ಇಷ್ಟಪಡಲ್ಲ, ನಿಯತ್ತಾಗಿ ಬದುಕ್ತಾರೆ. ಆದರೆ ಇವರು ಬೇರೆಯವರಿಂದ ಇವರು ಏನು ಅಂದರೆ ಇವರು ಪರರಿಗೆ ಉಪಕಾರಿಗಳು, ಮನೆಗೆ ಮಾರಿ ಪರರಿಗೆ ಉಪಕಾರಿ ಎನ್ನುವ ಒಂದು ಕಾರ್ಯಪ್ರವೃತ್ತಿ ಹೊಂದಿದವರಾಗಿರುತ್ತಾರೆ ಇವರೆಲ್ಲ. ಇವರು ಸ್ವಲ್ಪ ಜೀವನದಲ್ಲಿ ಧನ ಲಾಭ ಇದ್ದರೂ ಸ್ವಲ್ಪ ಕಷ್ಟಪಟ್ಟು ದುಡಿದರೆ ಮಾತ್ರ ಮುಂದೆ ಬರುವಂತಹ ವ್ಯಕ್ತಿತ್ವವನ್ನು ಇವರು ಹೊಂದಿರ್ತಾರೆ ಇಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.